ನಾವು ನಿಮ್ ಸಬಾರ್ಡಿನೇಟ್ ಅಲ್ಲ ನೀವು ಬಂದು ಮೇಲೆ ದಬ್ಬಾಳಿಕೆ ಮಾಡಿ ನಿಮ್ಮ ಉಪ್ಯೋಗಿಸಿದ್ಲಾಷ್ ಭಾಷೆ ಇದೆಯಲ್ಲ ನಿಮ್ಮ ಸಬಾರ್ಡಿನೇಟ್ ಒಪ್ತಾ ಇಲ್ಲ ಸರ್ ಹಂಗ್ ಮಾತಾಡ್ಬೇಡಿ ಕಿರ್ಚಾಡಿ ಮಾತಾಡಿ ಅವಕಾಶ ಅಗತ್ಯ ಇಲ್ಲ ಆಯ್ತಲ್ಲ ನಾವು ನಮ್ಮ ಹಕ್ಕಿಗೆ ಬಂದಿರೋದು ನೀವು ನಮ್ಮ ಮೇಲೆ ನಿಮ್ಗೆ ಕೋಪ ಪ್ರದರ್ಶನ ಮಾಡುವಾಗ ನಾನು ಕಾನೂನು ಬದುವಾಗ ಹೆಂಗ್ ಮಾತಾಡ್ತಾ ನಿಂಗೆ ಮಾತಾಡ್ತಾ ಇಲ್ಲ ಆರಕ್ಷಕರ ಕೆಲಸ ನೂರಾರು ಕಿಲೋಮೀಟರ್ ನಡ್ಕೊಂಡ್ರ ಮೇಲೆ ನೀವು ಇಲ್ಲ ಸರ್ಕಾರಕ್ಕೆ ಕೇಳೋ ನಮ್ಮ ನೋವು ಯಾರು ಅವ್ರು ಮಾತ್ರ ನಮ್ಮವರು ಸಮಾಜ ಕಲ್ಯಾಣ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಆಹಾರ ಸಚಿವ ಇಲಾಖೆ ಸಚಿವ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಅಬ್ಕಾರಿ ಇಲಾಖೆ ಸಚಿವ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಸಿದ್ದರಾಮಯ್ಯ ನನ್ ದಲಿತ ಅಂತಾನೆ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ನಮ್ಮರೇ ಅನ್ಯಾಯ ಮಾಡ್ತಾ ಇರೋದು ನಮ್ಮ ಹೋರಾಟ ಕೂಡ ನಮ್ಮವ್ರಿಗೆ ಇರುತ್ತಾನೆ ವಿರುದ್ಧ ಅಲ್ಲ ನಮ್ಮ ಹಕ್ಕಿಗಾಗಿ ನಾವು ನಮ್ಮವ್ರ ಹತ್ರ ಆಗ್ರಹಿಸ್ತಾ ಇರ್ತಾ ಬೇರೆಯವ್ರ ಹತ್ರ ಅಲ್ಲ ಬೇರೆಯವ್ರ ಮನೆ ಬಾಗ್ಲೂ ಹೋಗುವಂತ ಅವಕಾಶತೆ ಇಲ್ಲ

ಎರಡನೇ ಹಂತದಲ್ಲಿ ಸರ್ಕಾರಕ್ಕೆ ರಕ್ತದಾನ ಮಾಡಿ ನಾವು ಎಷ್ಟು ಜನ ಈಗ ಇಲ್ಲಿ ಏನ್ ಮಾಡ್ಬೇಕು ಅದನ್ನು ಮಾಡ್ತಾ ಇದ್ದೀವಿ ಸಾರ್ವಜನಿಕರಿಗೆ ಒಂದು ಸಣ್ಣ ಪಿನ್ನಿನ ತೊಂದರೆ ಆದ್ರೂ ಕೂಡ ನಾವೆಲ್ಲರೂ ಒಂದ್ ಆಗ್ಬೋದಲ್ಲ ಇದ್ರಾಚೆಗೆ ನಮ್ಮ ಕಾರ್ಯಕ್ರಮದ ಸ್ವರೂಪ ಹೇಗಿರ್ಬೇಕು ಅಂತ ತಾವು ದಯವಿಟ್ಟು ಇಷ್ಟ ನನ್ನ ಸಣ್ಣ ತೊಂದರೆ ಒಂದು ಪಿನ್ ಮೊನೆಯಷ್ಟು ಸಾರ್ವಜನಿಕ ತೊಂದರೆ ಆಯ್ತು ಅಂದ್ರೆ ಇಮಿಡಿಯೇಟ್ ನಿಮ್ ಕರ್ತವ್ಯ ನೀವು ಮಾಡಿ ಅಷ್ಟೇ ಆಯ್ತು ನೀವ್ ಮಾಡಿದ್ರಲ್ಲ ಹಂತ ಅಂತ ಹೇಳಿದ್ರೆ ನಮ್ಮ ಹಿರಿಯೂರಿಂದ ಮುಂಗಡವಾಗಿ ಪರ್ಕೆ ಇಡ್ಕೊಂಡು ಅದು ಮತ್ತೊಂದು ಎಲ್ಲಿದೆ ಕೊಡಿ ನಮ್ಮ ಎಸ್ ಪಿ ಗಲ್ಲಿ ಕೊಟ್ಟಿದ್ರೆ ಎಸ್ ಪಿ ಪರ್ಮಿಷನ್ ಕೊಡ್ತಾರೆ ನೀವು ಮಾಡಿ ನಿಮಿಷ ಅವ್ರಿಗೆ ಮಾತಾಡ್ತಿದೀವಿ ಸರಿ ನಿಮಿಷ ನಿಮಿಷ ಸರಿ ನಾವು ಇಲ್ಲಿ ಕಿರ್ಚಾಡಿ ಮಾತಾಡಿ ಅವಕಾಶ ಅಗತ್ಯ ಇಲ್ಲ ಆಯ್ತಲ್ಲ ನಾವು ನಮ್ಮ ಹಕ್ಕಿಗೆ ಬಂದಿರೋದು ನೀವು ನಮ್ಮ ಮೇಲೆ ನಿಮ್ಗೆ ಪ್ರದರ್ಶನ ಮಾಡೋ ಅಗತ್ಯ ಇಲ್ಲ ನಾನು ಮಾತಾಡಿ ನಾನು ಹೆಂಗ್ ಮಾತಾಡೋದು ನಾನು ಕಾನೂನು ಬದ್ಭಾಗ್ ಹೆಂಗ್ ಮಾತಾಡ್ತಿದ್ದೀನಿ ಮೆತ್ತಿಗೆ ತಾವು ಹಂಗೆ ಮಾತಾಡ್ತೀವಿ ನಿಮಿಷ ಕೇಳಿಸ್ಬೇಡಿ ನಿಮಿಷ ಪ್ಲೀಸ್ ತಾವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ನಾವೇನ್ ಯಾರು ಏನ್ ತೊಂದರೆ ಮಾಡೋಕ್ಕಾಗಿಲ್ಲ ನಮ್ಗೆ ನಾವೇ ತೊಂದರೆ ಮಾಡ್ಕೋತೀವಿ ಅದನ್ನ ತಡೆ ನಿಮ್ ಕೇಳಲ್ಲ ಪರ್ಮಿಷನ್ ಅಲ್ಲಿಂದ ಶಾಂತಿ ತೊಗೊಂಡು ಒಂದ್ ನಿಮಿಷ

ಇಲ್ಲ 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 ನಿಮ್ಮ ಮಾತಾಡ್ತೀವಿ ನೋಡಿ ನೂರಾರು ಕಿಲೋಮೀಟರ್ ನಡ್ಕೊಂಡ್ರ ಮೇಲೆ ನೀವು ದರ್ಪ ತರ ಮಾತಾಡ್ರೆ ನಾವು ಇಲ್ಲ ಸರ್ಕಾರಕ್ಕೆ ಸವಾಲ ಕೊಟ್ರೂ ನಾವ್ ಕೇಳೋಕ್ ಮತ್ತೆ ದೌರ್ಜನ್ಯ ಮಾಡ್ತಾ ಮಾಡ್ತೀವಿ ನಾನೇನ್ ಹೇಳಿದೆ ನನ್ ಹುಷಾರಿ ಆದ್ರೂ ಜೋರ ಮಾತಾಡ್ಬೇಕು ಪರಿಸ್ಥಿತಿ ಇದಿಲ್ಲ ಸ್ವಲ್ಪ ಮತ್ತು ಟೆನ್ಷನ್ ಕೊಡ್ಬೇಡಿ ಸೈಲೆಂಟ್ ಆಗಿ ನಾನು ನೋಡಿ ಸರ್ ನೀವು ನಾವು ನಿಮ್ ಸಬಾರ್ಡಿನೇಟ್ ಅಲ್ಲ ನೀವು ಬಂದ್ ಮೇಲೆ ದಬ್ಬಾಳಿಕೆ ಮಾಡಬೇಕು ನಿಮ್ಮ ಉಪಯೋಗಿಸಿದ್ಲ ಭಾಷೆ ಇದೆಯಲ್ಲ ನಿಮ್ಮ ಸಬಾರ್ಡಿನೇಟ್ ಒಪ್ತಾ ಇಲ್ಲ

ಮೀಸಲಾತಿ ಹೋರಾಡದ ಹಕ್ಕನ್ನು ಹತ್ತಿ ಕುಸಿರುವ ಪೊಲೀಸರಿಗೆ ಅದನ್ನೆಲ್ಲ ಮಾತಾಡ್ತೀವಿ ದೌರ್ಜನ್ಯಕ್ಕೆ

மைக் ஆன்ி <cartoons> <tore>

ಒಂದು ನಿಮಿಷ ಇರಪ್ಪ ನಿಮಿಷ ಶವಯಾತ್ರೆ ಮಾಡಬಾರ್ದು ಅಂತ ಕಾನೂನಿನ ಯಾವ ಸೆಕ್ಷನ್ ಅಲ್ಲಿ ಅದು ನಿಮ್ಗೆ ಅಡ್ಡಿ ಇದೆ ಎಲ್ಲಿ ಹೋಗೋದೇ ಇಲ್ಲ ನಾವಿಲ್ಲದೆ ಹೋಗೋರೇ ಅಲ್ಲ ನೀವೇನ್ ಬೇಕಾದ್ರೆ ಯಾವ ಕಾರಣಕ್ಕೂ ಸರ್ ನಿಮಿಷ ನಿಮ್ಮ ಕೇಳಿ ಬಂದೇ ಇಲ್ಲ ನಾವು ನಿಮ್ಮ ಹೋರಾಟ ನಿಮ್ಮ ಮೆಸೇಜ್ ಸರ್ ಒಂದ್ ನಿಮಿಷ ಕೇಳ್ಸ್ಕೊಳ್ಳಿ ಪ್ಲೀಸ್ ಕೇಳಿಸ್ಕೊಳ್ಳಿ ನಿಮ್ಮ ಬಗ್ಗೆ ವೈಯಕ್ತಿಯ ನಮಗೆ ಅನ್ವಯ ಇರ್ತಾ ಇಲ್ಲ ನಾವೇನ ನಿಮ್ಗೆ ಮುಖಾಂತರ ನೋಡಿದ್ವಿ ಇಲ್ಲಿವರೆಗೂ ಒಂದ್ ನಿಮಿಷ ಕೇಳ್ಸ್ಕೊಳ್ಳಿ ಕಾನೂನಿನ ಸಣ್ಣ ತೊಡುಕು ಒಂದು ಪೂಜೆ ಮನೆ ಎಷ್ಟಾದ್ರೂ ಕೂಡ ನೀವ್ ಏನ್ ಬೇಕಾದ್ರೆ ಕಾನೂನು ತಗೊಳ್ಳಿ ನಾವು ಕಾನೂನು ಮೀರೋರಲ್ಲ ಕಾನೂನು ಇತಿಮಿತಿಯಲ್ಲಿ ನಮ್ಮ ನೋವನ್ನ ಸರ್ಕಾರಕ್ಕೆ ದಾಟಿಸುವ ಕೆಲಸ ನಮ್ದು ತಾವು ದಯವಿಟ್ಟು ನಮ್ಮ ಹೋರಾಟ ಪ್ಲೀಸ್ ನಮ್ಮ ಪ್ರಕ್ರಿಯೆ ಏನಿದೆ ನಮ್ಮ ರೂಪ ಏನಿದೆ ನಾವು ಅದನ್ನ ದಾಟಿಸೋದಕ್ಕೆ ನಮ್ಮ ಡಿಸಿಷನ್ ಇದೆ ಆಯ್ತಲ್ಲ ಅವ್ರು ನಮ್ಮೂರು ಸರ್ ಯಾರು ಗೊತ್ತಾ ನಮ್ಮವರು ನಮ್ಮ ನೋವನ್ನು ಯಾರು ಅರ್ಥ ಮಾಡ್ಕೊಳ್ತಾರೆ ಅವರು ಮಾತ್ರ ನಮ್ಮವರು ಸಮಾಜ ಕಲ್ಯಾಣ ಇಲಾಖೆ ಸಚಿವನೇ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಆಹಾರ ಸಚಿವ ಇಲಾಖೆ ಸಚಿವ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಅಬ್ಕಾರಿ ಇಲಾಖೆ ಸಚಿವ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಸಿದ್ದರಾಮಯ್ಯ ನನ್ನ ದಲಿತ ಅಂತಾನೆ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ನಮ್ಮವರೇ ಅನ್ಯಾಯ ಮಾಡ್ತಾ ಇರೋದು ನಮ್ಮ ಹೋರಾಟ ಕೂಡ ನಮ್ಮವ್ರ ವಿರುದ್ಧನೇ ಬೇರೆಯವ್ರ ವಿರುದ್ಧ ಅಲ್ಲ ನಮ್ಮ ಹಕ್ಕಿಗಾಗಿ ನಾವು ನಮ್ಮವ್ರ ಹತ್ರ ಆಗ್ರಹಿಸ್ತಾ ಇದೀವಿ ಅಂತೋ ಬೇರೆಯವ್ರ ಹತ್ರ ಅಲ್ಲ ಬೇರೆಯವರ ಮನೆ ಬಾಗ್ಲೂ ಹೋಗುವಂತ ಅವಕಾಶ ಇಲ್ಲ ನಮ್ಮವರೇ ನ್ಯಾಯ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧನೇ ನಮ್ಮ ಹೋರಾಟ